350 ವರ್ಷದ ಇತಿಹಾಸ ಉಳ್ಳಂತಹ ಆಲದ ಮರ. ತಾಯಿ ಒಂದು ಸೂಚನೆ ಮೇಲೆ, ಅವಳ ಒಂದು ಪ್ರೇರಣೆ ಮೇಲೆ 9 ಪೂರ್ಣಫಲ ಕಟ್ಟಲೇಬೇಕು, ಕಟ್ಟಬೇಕು ಅಂತ ಇದ್ರ ಮೇಲೆ ಕಟ್ತಾರಂತ ಅಮ್ಮನಿಗೆ. ಅದು ಕೆಂಪು ಬಟ್ಟೆಯಲ್ಲಿ ಒಂದು ತೆಂಗಿನಕಾಯಿಯನ್ನಿಟ್ಟು ಅದಕ್ಕೆ ಅಕ್ಷತೆ ಹಾಕಿ ಅದ್ ನದಿ ನೀರು 14 ನದಿ ನೀರು ಪ್ರೋಕ್ಷಣೆ ಮಾಡಿ ಹೋಮದಲ್ಲಿಟ್ಟು ಕೊಡೋಂಥ ಒಂದು ಕಾಯಿ ಅದು. ಅದನ್ನ ಕ್ಷೇತ್ರದಿಂದ ಕೊಡ್ತೀರಿ ನಾವು. ಅವರವರ ಸಮಸ್ಯೆಗೆ ತಕ್ಕಡದ ಮಂತ್ರ ಕೊಡ್ತೀರಿ. ಮಂತ್ರಕ್ಕೆ ತಕ್ಕಡದ ಪ್ರದಕ್ಷಿಣೆ 108, 24, 48, 117 ಪ್ರದಕ್ಷಿಣೆಗಳಿರ್ತವೆ. ಇದನ್ನ ಯಾರು ಮಾಡಿದ್ರೂ ಸಹಿತ ಭಕ್ತಿಯಿಂದ ಮಾಡಿ 100ಕ್ಕೆ 1,00,000% ರಿಸಲ್ಟ್ ಸಿಗುತ್ತೆ. ಇಲ್ಲಿ ಯಾರು ಬರಿಗೈಯಿಂದ ಹೋಗಿಲ್ಲ, ಯಾರು ಸಹಿತ ಬರಿಗೈಯಿಂದ ಹೋಗಿಲ್ಲ. ಇಲ್ಲಿ ಪ್ರತಿ ಒಬ್ರು ಅವರ ಸಮಸ್ಯೆಗೆ ಪರಿಹಾರ ತಗೊಂಡೇ ಹೋಗವ್ರೆ. ದೇವಸ್ಥಾನದಲ್ಲಿ ಬೆಳಗ್ಗೆ 5 ಗಂಟೆ, ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾಸೆ, ಪೌರ್ಣಮಿ ಈ ಟೈಮಲ್ಲಿ ಬೆಳಗ್ಗೆ 5 ಗಂಟೆಯಿಂದ ಸಂಜೆ 8 ತನಕ ಟೆಂಪಲ್ ಓಪನ್ ಇರ್ತದೆ. ನಾರ್ಮಲ್ ಡೇಸಲ್ಲಿ ಬೆಳಗ್ಗೆ 6ರಿಂದ ಸಂಜೆ 6 ತನಕ ಕ್ಲೋಸ್. ಇಲ್ಲಿ ಈ ಸಮಸ್ಯೆಗೆ ಆ ಸಮಸ್ಯೆಗೆ ಅಂತಲ್ಲಮ್ಮ, ಎಲ್ಲ ಥರದ ಸಮಸ್ಯೆಗೂ ಪರಿಹಾರ ಸಿಗುತ್ತೆ, ಎಲ್ಲ ಥರದ ಸಮಸ್ಯೆಗೂ ಇಲ್ಲಿ ರಿಸಲ್ಟ್ ಸಿಗುತ್ತೆ. ಅಂತ ಒಂದು ಅದ್ಭುತವಾದ ಶಕ್ತಿಪೀಠ ಇದಮ್ಮ ಇದು. ಇಲ್ಲಿ ನಂಬಿ ಬಂದವರಿಗೆ ತಾಯಿ ಸಾಕ್ಷಾತ್ವಾಗಿ ದರ್ಶನ ಕೊಡ್ತಾಳೆ. ನಂಬಿಕೆಯಿಂದ ಮಾಡ್ಬೇಕಷ್ಟೆ. ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ.